ನಮಸ್ಕಾರ ಎಲ್ರಿಗೂ, ನಾನು Gayatri. Welcome to my channel Gayu's Glitz. ಮೊದಲಿಗೆ ನೇಕಾರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಎರಡು ಸಾವಿರದ ಹದಿನೈದನೇ ಇಸವಿಯಲ್ಲಿ ನಮ್ಮ ಪ್ರಧಾನಮಂತ್ರಿಯವರು ನೇಕಾರ ದಿನಾಚರಣೆ ಅಂಥೇಳಿ ಈ ದಿನಾನ ಅಂದರೆ ಆಗಸ್ಟ್ ಏಳನೇ ತಾರೀಕನ್ನು ಘೋಷಿಸಿರ್ತಾರೆ. ಅದರ ಪ್ರಯುಕ್ತ ಇವತ್ತಿನ ಈ ವಿಡಿಯೋ. ಹೀಗೆ ನನ್ನ ಮಗ್ಗದ ಬಾಂಧವರಾದ ಚರಕ ಸಂಸ್ಥೆ, ನಮ್ಮ ಮಂಚಿ ಸರ್, ಹಾಗೆ ಸಂಗೀತ ಇಳಕಲ್ ಸಂಗೀತ, ಹಾಗೆ ಭಾರತಿಯವರು, ಇವರೆಲ್ಲರೂ ಮಗ್ಗಕ್ಕೆ ಸಹಕಾರ ಕೊಡ್ತಾ ಇರೋರಲ್ವ, ಇವರಿಗೆ ನನ್ನ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆಲ್ರಿಗೂ ಗೊತ್ತು, vocal for vocalforlocal ಅನ್ನೋದು ಅವರ ಮೋಟೋ. ಅದರ ರೀತಿಯೇ ಈ ಥರ ಚಿಕ್ಕ ಉದ್ಯಮಿಗಳಿಗೆ ಅಥವಾ ಕೈಗಾರಿಕೆಗಳಿಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಬಂದಿದ್ದಾರೆ. ಅದರಲ್ಲೂ ಮಗ್ಗಗಳು ನಶಿಸಿ ಹೋಗ್ತಾ ಇದೆ ಅನ್ನೋ ಈ ಸಂದರ್ಭದಲ್ಲಿ ಈ ಥರ ಒಂದು ಪ್ರೋತ್ಸಾಹ ಅವರಿಗೆ ಮತ್ತೆ ಉಸಿರಾಡುವಂತೆ ಮಾಡಿತು. ಅದರಲ್ಲೂ ನಮ್ಮ ಚಾನಲಲ್ಲಿ ನಾವು ತುಂಬ ಪ್ರೋತ್ಸಾಹ ಕೊಡೋದು ನೇಕಾರರಿಗೆ, ಮಗ್ಗದ ಬಟ್ಟೆಗಳಿಗೆ. ಹೌದು, ನಮ್ಮಲ್ಲಿ ಆಲ್ರೆಡಿ ಇಳಕಲ್ ಮಗ್ಗದ ಬಟ್ಟೆಗಳು, ಚರಕ ಅಂದರೆ ನಮ್ಮ ಹೆಗ್ಗೋಡು, ನಮ್ಮದೇ ಕರ್ನಾಟಕದ ಹೆಗ್ಗೋಡು ಚರಕದಲ್ಲಿ ನೇಯಲ್ಪಡುವಂಥ ಬಟ್ಟೆಗಳು. ಅಷ್ಟೇ ಅಲ್ಲದೆ ನಮ್ಮ ಮಂಚಿ ಸರ್ ಅಂದರೆ ಮೊಳಕಾಲ್ಮೂರು ರೇಷ್ಮೆ ಸೀರೆಗಳು, ಮಗ್ಗದ ರೇಷ್ಮೆ ಸೀರೆಗಳು, ಈ ಮೂರು ಮಗ್ಗಗಳನ್ನು ನಾವು ಆಲ್ರೆಡಿ ನಿಮಗೆ ಪರಿಚಯಿಸಿದ್ದೀವಿ. ಹೊಸದಾಗಿ ಭಾರತಿಯವರ ಮಗ್ಗದ ಸೀರೆಗಳು ಕೂಡ ಸಿಗುತ್ತೆ. ಬಟ್ ಅದು ನಮ್ಮ ಕರ್ನಾಟಕದ ಅಲ್ಲದೆ ಇದ್ರೂ ಅದು ಕೂಡ ಒಂದು ಮಗ್ಗದ ಸೀರೆಗಳೇ. ಈ ಎಲ್ಲ ನೇಕಾರಿಕೆ ಮಾಡ್ತಾ ಇರೋವಂಥ ಪ್ರತಿಯೊಬ್ಬರಿಗೂ ಹಾಗೆ ಅದನ್ನು ಸಪೋರ್ಟ್ ಮಾಡಿ ಅವರನ್ನು ಉಳಿಸ್ಬೇಕು ಅಂತ ಕಷ್ಟಪಡ್ತಾ ಇರೋ ನಮ್ಮ ಸಂಗೀತ ಅಂತ ಎಷ್ಟೋ ಜನರಿಗೂ ನಾನು ನೇಕಾರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನು ನನ್ನ vlog ಮೂಲಕ ಹೇಳಲು ಇಷ್ಟಪಡ್ತೀನಿ. ಹೌದು, ಸಂಗೀತ ಮನಸ್ಸು ಮಾಡದೇ ಇದ್ದಿದ್ರೆ ಇಳಕಲ್ ಅನ್ನೋದು ಇವತ್ತು ನಮ್ಮ ಚಾನಲಲ್ಲಿ ಇಷ್ಟು ಪ್ರಸಿದ್ಧಿ ಹೊಂದಲು ಸಾಧ್ಯ ಆಗ್ತಾನೇ ಇರಲಿಲ್ಲ. ಹಗಲು ರಾತ್ರಿ ತುಂಬ ಕಷ್ಟಪಟ್ಟು ಗಂಡ ಹೆಂಡತಿ ಊರಿಗೆ ಓಡಾಡಿಕೊಂಡು ತವರ ಊರಾದ ಇಳಕಲ್ಲಿನ ಬಟ್ಟೆಗಳನ್ನು ಇವತ್ತು ದೇಶದ ಮೂಲೆ ಮೂಲೆಗೆ ತಲುಪಿಸ್ತಾ ಇದ್ದಾರೆ. ಹಾಗೆ ನಮ್ಮ ಮಂಚಿ ಸರ್, ನಿಮ್ಮೆಲ್ರಿಗೂ ಅದೆಷ್ಟು ಸಲ ನಾವು ಹೇಳಿದ್ದೀವೋ, ಮಂಚಿ ಸರ್ ಅದೆಷ್ಟು ಕಷ್ಟಪಟ್ಟು ಆ ಜೀವನನ ಕಟ್ಕೊಂಡು ನೇಯ್ಗೆ ಉಳಿಸ್ಬೇಕು, ನೇಕಾರನ ಬದುಕನ್ನ ಕಟ್ಟಬೇಕು ಅಂತ ಕಷ್ಟಪಟ್ಟು ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಅನ್ನೋದಕ್ಕಿಂತ ಈ ಮಟ್ಟಕ್ಕೆ ಬೆಳೀತಾ ಇದ್ದಾರೆ, ಇನ್ನೂ ಬೆಳಿಬೇಕು, ಎಲ್ಲರೂ ಬೆಳಿಬೇಕು, ನೇಕಾರರು ಇನ್ನೂ ಉದ್ಧಾರ ಆಗಬೇಕು. ನಾವು ಮೊದಲನೇ ಬಾರಿಗೆ ಮಾತಾಡಿಸಿದಾಗ ನೇಕಾರ ಹೇಳ್ತಾಯಿದ್ರು, ಕೆಲಸನೇ ಇಲ್ಲ. ಮೊಳಕಾಲ್ಮೂರಲ್ಲೇ ಕೇಳಿದಾಗ ನನ್ನ ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನೆ, ಹಾಗೆ ಮುಗಿದು ಕೆಲಸ ಸಿಕ್ಕ ತಕ್ಷಣ ಮೇಡಮ್ ನಾನು ದ ಬೆಂಗ್ಳೂರಿಗೆ ಹೋಗ್ಬಿಡ್ತೀನಿ, ನೇಯ್ಗೆ ಮಾಡಲ್ಲ ಅಂತ. ನಮಗೊಂಚೂರು ಬೇಜಾರಾಯಿತು. ನಾವು ನೋಡಿದ್ರೆ ನೇಕಾರನ್ನ ಮಾತಾಡ್ಸೋಕೆ ಬಂದರೆ ನೇಕಾರರು ನಾವು ನೇಯ್ಗೆನೇ ನಿಲ್ಲಿಸ್ತೀವಿ ಅಂತಿದ್ದಾರಲ್ವ ಅಂತ. ಬಟ್ ನಮ್ಮ ಮಂಚಿ ಸರ್ ಹಠ ಬಿಡದೆ ಪ್ರತಿಯೊಂದು ಮನೆಯಲ್ಲೂ ಹೋಗಿ ಮಗ್ಗಗಳನ್ನು ಹಾಕ್ಕೊಟ್ಟು, ನೀವು ಮನೆಯಲ್ಲೇ ಕುತ್ಕೊಂಡು ನೇಯ್ರಿ, ಗಂಡ ಹೆಂಡತಿ ಮಕ್ಕಳು ಎಲ್ಲರೂ ಸಹಾಯ ತೊಗೊಂಡು ನೇಯ್ರಿ, ನೇಯ್ದುಬಿಟ್ಟು ಸೀರೆಗಳನ್ನು ಕಳಿಸಿ ಅಂತ ಹೇಳಿ ಇವತ್ತು ಸುಮಾರು ಒಂದು ನೂರಾರು ಮಗ್ಗಗಳನ್ನು ಅವರು ನೂರಾರು ಮನೆಗಳಲ್ಲಿ ಹಾಕ್ಕೊಟ್ಟಿದ್ದಾರೆ.
ನಮಗೆ ಮುಂದೆ ಯಾವಾಗಾದ್ರು ಅವಕಾಶ ಸಿಕ್ಕರೆ ನಿಮಗೆ ಆ ಮಗ್ಗಗಳನ್ನು ತೋರಿಸ್ತಾ ನಮ್ಮ ಚಾನಲಲ್ಲಿ ತೋರಿಸ್ತೀನಿ. ಹಾಗೆ ನಮ್ಮ ಚರಕ, ಹೆಗ್ಗೋಡು ಚರಕ, ಹೆಗ್ಗೋಡು ಚರಕದ ಕಂಪ್ಲೀಟ್ ವಿಡಿಯೋ ಹೊಸ ಸಬ್ಸ್ಕ್ರೈಬರ್ಸ್ ಆದರೆ ನನ್ನ ಚಾನಲಲ್ಲಿ ಆಲ್ರೆಡಿ ಇದೆ. ಹೆಗ್ಗೋಡಲ್ಲಿ ಪ್ರಸನ್ನ ಸರ್ ಕೈಕೆಳ ನೇತೃತ್ವದಲ್ಲಿ ಅಲ್ಲಿ ಹೆಗ್ಗೋಡಿನಲ್ಲಿ ತುಂಬ ಜನಕ್ಕೆ ಕೆಲಸ, ಎಷ್ಟೋ ಹೆಣ್ಮಕ್ಳು ಜೀವನ ಕಟ್ಕೊಂಡಿದ್ದಾರೆ. ಐವತ್ತು ಅರವತ್ತು ರೂಪಾಯಿ ಮೂವತ್ತು ರೂಪಾಯಿಗೆಲ್ಲ ಮುಂಚೆ ಕೆಲಸ ಮಾಡಿದವರಿದ್ದಾರೆ. ಅದಕ್ಕೆ ಬಣ್ಣ ಹಾಕೋದಿರಲಿ. ಇಲ್ಲಿ ನೀವು ನೋಡ್ತಾ ಇರೋದು ನಮ್ಮ ಹರಿಹರ ತುಂಗಭದ್ರಾ ನದಿ. ಒಂದು ಕ್ಲಿಪ್ಪಿಂಗ್ ಅಮ್ಮ ಕಳಿಸಿದ್ರು ಲಾಸ್ಟ್ ಟೈಮ್, ಆ ಕ್ಲಿಪ್ಪಿಂಗ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಹೊಳೆ ತುಂಬಿ ಹರಿತಾ ಇದೆ, ಅಷ್ಟು ನೋಡೋಕ್ಕೆ ಸಂತೋಷವಾಗಿದೆ. ನಾವು ಸಂತೋಷ ಅಂತೀವಿ, ಬಟ್ ಎಷ್ಟೋ ಕಡೆ ಫ್ಲಡ್ ಆಗಿ ಗುಡ್ಡ ಕುಸಿತ ಆಗಿ ಜೀವಗಳು ಕಳೆದುಕೊಂಡಿದ್ದೀವಿ. ಅವರೆಲ್ರಿಗೂ ಸಂತಾಪ ಸೂಚಿಸ್ತೀನಿ. ಏನು ಮಾಡೋಕ್ಕಾಗಲ್ಲ, ಪ್ರೈ ಪ್ರಕೃತಿ ವಿಕೋಪದ ಮುಂದೆ ನಾವು ತುಂಬ ಚಿಕ್ಕವರು, ನಾವು ಗೆಸ್ ಮಾಡೋಕ್ಕೂ ಆಗಲ್ಲ, ನಾವು ಪ್ರಿಕಾಷನ್ಸ್ ತಗೊಳ್ಳೋಕ್ಕೂ ಆಗಲ್ಲ ಅಂತ ಒಂದು ಪರಿಸ್ಥಿತಿ. ಇದು ತುಂಬ ಚೆನ್ನಾಗಿ ನದಿ ಹರಿತಿದ್ದರಿಂದ ಅಮ್ಮ ಹೋಗಿ ಪೂಜೆ ಮಾಡ್ಕೊಂಡು ಬಂದರು. ನಮ್ಮಲ್ಲಿ ಯಾವಾಗಲೂ ಹಾಗೆ ಹರಿಹರದಲ್ಲಿ ಹೊಳೆ ತುಂಬಿದ ತಕ್ಷಣ ಎಲ್ಲರೂ ಹೋಗಿ ಪೂಜೆ ಮಾಡಿಸ್ಕೊಂಡು ಬರ್ತಾರೆ. ಅದೇ ರೀತಿ ಅಮ್ಮ ಅವರು ಹೋಗಿದ್ದರಿಂದ ಅದೊಂದು ಕ್ಲಿಪ್ಪಿಂಗ್ ನನಗಿಲ್ಲಿ ಶೇರ್ ಮಾಡಿದ್ದು, ನಾನು ನಿಮ್ಮ ಜೊತೆ ಅದನ್ನು ಹಂಚ್ಕೊಂಡೆ. ಓಕೆ, ನೇಕಾರ ಬಗ್ಗೆ ಮಾತಾಡ್ತಾ ಇದ್ದೆ. ಹೆಗ್ಗೋಡಲ್ಲಿ ಅಷ್ಟು ಚೆನ್ನಾಗಿ ಬಣ್ಣಗಳನ್ನು ಹಾಕಿ ಕೈಯಲ್ಲೇ ಪ್ರಿಂಟ್, ಬ್ಲಾಕ್ ಪ್ರಿಂಟ್ ಮಾಡ್ತಾರೆ, ನೈಸರ್ಗಿಕವಾದ ಬಣ್ಣ. ನಿಮಗೆ ಶಿವಮೊಗ್ಗದಲ್ಲಿ ಚರಕ ಅಂಗಡಿ ಅಂದರೆ ಮೀನಾಕ್ಷಿ ಭವನ್ ಮೇಲ್ಗಡೆನೇ ಇದೆ ಚರಕ ಅಂಗಡಿ. ಹಾಗೆ ಬೆಂಗಳೂರಲ್ಲಿ ಸೀತಾ ಸರ್ಕಲ್ಲು, ಸೌತ್ ಎಂಡ್ ಸರ್ಕಲಲ್ಲಿ ಎರಡು ಕಡೆ ಚರಕ ಅಂಗಡಿ ಇದೆ. ಅಷ್ಟೇ ಅಲ್ಲದೆ ಮೈಸೂರಲ್ಲಿದೆ, ಮತ್ತು ಸುಮಾರು ಸಿಟಿಗಳಲ್ಲಿ ನಿಮಗೆ ಚರಕ ಅಂಗಡಿಗಳಿದೆ. ಮೊದಲು ದೇಸಿ ಅಂತಿದ್ವಿ, ಅದನ್ನು ಇವಾಗ ದೇಸಿ ಅನ್ನೋ ಹಾಗಿಲ್ಲ, ಚರಕ ಅಂತಲೇ ಕರಿತೀವಿ. ಇನ್ನೂ ಹೆಮ್ಮೆ ಚರಕ, ಕೈಯಲ್ಲಿ ನೇಯ್ ನೇಯ್ತಾ ಇದ್ದ, ನೂಲು ಮಾಡ್ತಾ ಇದ್ದಂಥ ಒಂದು ಆ ಒಂದು ವಸ್ತುವೇ ಚರಕ ಅಲ್ವಾ. ಚರಕಕ್ಕೆ ನಾವು ತುಂಬ ಒಂದು ಪ್ರೀತಿ ಇದೆ ಚರಕದ ಬಗ್ಗೆ. ಮಹಾತ್ಮ ಗಾಂಧಿಯವರ ಕೈಯಲ್ಲಿದ್ದಿದ್ದು ಚರಕ. ಸೊ ಚರಕ ಸಂಸ್ಥೆ ಇತ್ತೀಚೆಗೆ ನನಗೂ ಹೋಗೋಕ್ಕೆ ಅವಕಾಶ ಸಿಕ್ಕಿಲ್ಲ, ಆದಷ್ಟು ಬೇಗ ಹೋಗಿ ನಾನು ಕೂಡ ನಿಮಗೆ ಒಂದಷ್ಟು ಕಲೆಕ್ಷನ್ಸ್ನ ತೋರಿಸ್ಲಿಕ್ಕೆ ಟ್ರೈ ಮಾಡ್ತೀನಿ.
ಈ ಉದ್ಯೋಗ ಮಾಡಕತ್ತ ಎಷ್ಟು ವರ್ಷ ಆತ್ರಿ ನೀವು?
ನಾವು ಇದು ಮಾಡಕತ್ತ ಒಂದು ಹದಿನೈದು ಇಪ್ಪತ್ತು ವರ್ಷ ಆತು ನೋಡಿರಿ.
ಹೆಂಗೈತ್ರಿ ಮೊದಲಿಗೆ ಈಗ?
ಮೊದಲು ಸ್ವಲ್ಪ ನಡ್ಬರ್ಕ ಸ್ವಲ್ಪ ಡಲ್ ಆಗಿತ್ತು ರೀ. ಮತ್ತು ಈಗ ಇದು ಆನ್ಲೈನ್ ಅಂತ ಶುರುವಾಗಿ ಸ್ವಲ್ಪ ಗಿರಾಕಿ ಹತ್ತಕತ್ತದ ರೀ, ಸ್ವಲ್ಪ ಸೀರೆಗೆ. ಮತ್ತು ಈಗ ಕರೆಂಟಿನ ಒಂದು ಮಗ್ಗ ಸ್ಟಾರ್ಟ್ ಆಗ್ಬಿಟ್ಟಾವೆ ರೀ. ನಮ್ಮ ಕೈಮಗ್ಗ ಭಾಳ ಕಡಿಮೆ ಆಗ್ಯಾವೆ ರೀ. ಕೈಮಗ್ಗ ಕಡಿಮೆ ಆಗಿದ್ದರಿಂದ ನಮ್ಗೆ ಜಾಸ್ತಿ ಏನೂ ಇದು ಬೀಳಂಗಿಲ್ಲ ರೀ, ಪೇಮೆಂಟ್ ಜಾಸ್ತಿ ಬೀಳಲ್ಲ ರೀ ಆವಾಗಿನಷ್ಟು. ಅದಕ್ಕಾಗಿ ಕೈಮಗ್ಗ ಭಾಳ ಕಡಿಮೆ ಆಗ್ಯಾವೆ ರೀ.
ಅಂಗಡಿಗೆಲ್ಲ ಹೋಗಿ ಮಾರ್ಕೆಟ್ನೊಳಗೆ ಹೋಗಿ ಸೀರೆ ಕೊಡ್ತಿದ್ದೀವಿ ರೀ. ಅಷ್ಟೊಂದು ಟ್ರಾಫಿಕ್ ಇರ್ತಿದ್ದಿಲ್ಲ. ಈಗೆಲ್ಲ ಸೀರೆ ಬಂದು ಅವರೇ ಕೇಳ್ತಿದ್ದಾರೆ. ಆನ್ಲೈನ್ ಮಾ ಆನ್ಲೈನ್ ವಯರು ಇದು ಒಬ್ಬರೇ ಮಾಡುವಂಥ ಕೆಲಸ ಅಲ್ಲ ಅಲ್ಲ ಅಲ್ಲಿದು ಜೊತೆಗಾರ ಯಾರಾದರೂ ಬೇಕು ಸಹಾಯಕ್ಕಾಗಿ. ಅವಾಗ ಎಲ್ಲ ಅಡಿಗೆ ಕೆಚ್ಚೋದು, ಕಣ್ಗಿ ಸುತ್ತೋದು, ಈ ಥರ ಬೇರೆ ಬೇರೆ ವರ್ಕ್ಗಳಿರ್ತವೆ.
ಅಣ್ಗಿ ಕೆಚ್ಚೋದು ಅಣ್ಗಿ ಕೆಚ್ಚೋದು.
ತೆನೆ ತಿರುವಕ್ಕೆ ಒಬ್ರು ಜೊತೆಗೆ ಬೇಕು. ಅವಾಗೆಲ್ಲ ಜಾಸ್ತಿ ಜನ ಇರ್ತಿದ್ರು, ಈಗ ಯಾರೂ ಸಿಗ್ತಾ ಇಲ್ಲ, ಬೇರೆ ಬೇರೆ ಕೆಲ್ಸಕ್ಕೆ ಹೋಗ್ಬಿಟ್ರ. ಹಿಂಗಾಗಿ ನಮ್ಮ ಉದ್ಯೋಗ ಸ್ವಲ್ಪ ಅವನತಿ ಅವನತಿ ಅಂಚಿನಲ್ಲಿದೆ.
ನಿಲ್ಲುವ ಸ್ಥಿತಿಗೆ. ಹ್ಞೂ ಹ್ಞೂ.
ಮಾತ್ರ ಉದ್ಯೋಗ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಭಾಳ ಕಡಿಮೆ ಆಗಿಬಿಟ್ಟಿದ್ದಾವೆ ಕೈಮಗ್ಗ. ಇವಾಗ ಆನ್ಲೈನ್ ಬಂದಮೇಲೆ ಸಂಗೀತ ಮೇಡಮ್ ಅಂತವ್ರು ನಮಗೆ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ. ಹೀಗಾಗಿ ಸ್ವಲ್ಪ ಬೇಡಿಕೆ ಇದೆ, ಸ್ವಲ್ಪ ನಮ್ಗೆ ಅನುಕೂಲ ಆಗಿದೆ.
ನೇಕಾರರ ಬದುಕು. ಒಂದು ನಿಮಿಷಕ್ಕೆ ಅದೆಷ್ಟು ಬಾರಿ ಕೈಯನ್ನು ಆಡಿಸ್ಬೇಕು, ಕಾಲನ್ನು ಆಡಿಸ್ಬೇಕು. ನಿಮಗೆ ಇಲ್ಲಿ ಕೈ ಕಾಣಿಸ್ತಾ ಇದೆ, ಆದರೆ ಕೆಳಗಡೆ ಅದೇ ರೀತಿಯಲ್ಲಿ ಕಾಲು ಕೂಡ ಆಡ್ತಾನೆ ಇರಬೇಕು, ಅವರಲ್ಲಿ ತುಳಿತಾನೆ ಇರಬೇಕು. ಹಾಗೆ ಆ ಒಂದು ಮಗ್ಗದ ಕುಣಿಕೆ ಅಂತಾರೆ, ಅದಕ್ಕೆ ದಾರ ಏರಿಸ್ಕೋಬೇಕು. ಎಷ್ಟು ಯಾವ ರೀತಿ ಡಿಸೈನ್ ಬೇಕೋ ಆ ಒಂದು ಲೆಕ್ಕದಲ್ಲಿ ಯಾವ ಕಲರ್ ಬೇಕೋ ಆ ರೀತಿಯಲ್ಲಿ ನೂಲನ್ನು ಸೇರಿಸ್ಕೋಬೇಕು. ಏನಂದರೆ ಮಷೀನ್ ಮಾಡೋ ಅಂಥ ಕೆಲಸ ಒಬ್ಬ ಮನುಷ್ಯ ಮಾಡ್ತಾನೆ ಅಂದರೆ ನಾವೇ ಅರ್ಥ ಮಾಡ್ಕೋಬೇಕು. ಬನ್ನಿ ಈಗ ಡೈರೆಕ್ಟಾಗಿ ಇಳ್ಕಲ್ಗೆ ಹೋಗೋಣ. ಮಗ್ಗದ ಬಟ್ಟೆ ಹೇಗೆ ರೆಡಿ ಆಗುತ್ತೆ ಅಂತ ಫಾಸ್ಟ್ ಫಾರ್ವರ್ಡಲ್ಲಿ ನಿಮಗೆ ತೋರಿಸ್ತೀವಿ.
ಸಖಿಯರಿಗೆ ಮೊದಲ ಶ್ರಾವಣ ಸೋಮವಾರದ ಶುಭಾಶಯಗಳು. ಈ ಇಳಕಲ್ ಸೀರೆ ಬಗ್ಗೆ ಮಾತಾಡೋಣ ಅಂತ ಹೇಳಿದ್ದಾರೆ. ನಾನು ಹುಟ್ಟಿರೋದು ವೈಟ್ ಅಲ್ಲಿ ಗ್ರೇ ಚೆಕ್ಸ್ ಇರೋದು ಹುಟ್ಟಿರೋದು. ಇದ್ರ ಬಾರ್ಡರ್ ಬಂದ್ಬಿಟ್ಟು ಚುಕ್ಕಿ ಪರಾಸ್ ಅಂತ. ಇದ್ರ ಸೆರಗು ಬಂದ್ಬಿಟ್ಟು ರೇಷ್ಮೆದು. ಅದರಲ್ಲಿ ಸಿಲ್ಕ್ ಮತ್ತು ಬ್ಲ್ಯಾಕಿಗೆ ಕೇದಿಗೆ ಡಿಸೈನ್ ಮಾಡಿದ್ದಾರೆ. ಫಸ್ಟಿಗೆಲ್ಲ ಟೋಪ್ ಮುಸ್ಕಿನ್ ಸೀರೆ ಅಂತ ಹೇಳ್ತಾ ಇದ್ರಲ್ವಾ, ಈಗಿನ ಟ್ರೆಂಡಿಗೋಸ್ಕರ ಇದು ಕೇದಿಗೆ ಅಂತ ಹೇಳ್ತಾರೆ, ಟೆಂಪಲ್ ಬಾರ್ಡರ್ ಅಂತ ಹೇಳ್ತಾರೆ. ಆ ತರ ಈ ಸೀರೆ ಇದು. ಇದು ನನ್ನ ಫ್ರೆಂಡ್ ಸಂಗೀತ ಅಂತ ಇಳಕಲ್ನವ್ರು ಇದ್ದಾರೆ, ಅವ್ರ ಹತ್ರ ಆನ್ಲೈನ್ ನಲ್ಲಿ ನಾನು ಸೀರೆ ತರ್ಸ್ಕೊಂತಾ ಇದ್ದೀನಿ.
ಮತ್ತು ಆಗಸ್ಟ್ ಫಿಫ್ಟೀನ್ತ್ಗೆ, ಜನವರಿ ಟ್ವೆಂಟಿ ಸಿಕ್ಸ್ತ್ಗೆ ಈ ಸೀರೆ ಉಟ್ಕೊಂಡು ಹೋದಾಗ ನಮಗೆ ಸಿಗೋ ಗೌರವ ತುಂಬ ದೊಡ್ಡದಾಗಿರುತ್ತೆ. ಹಾಗಾಗಿ ಈ ಸೀರೆ ಅಂದರೆ ನನಗೆ ತುಂಬ ಇಷ್ಟ. ನಮಸ್ತೆ.
ನಮಸ್ತೆ, ನನ್ನ ಹೆಸರು ಸರೋಜಾ. ನಾನು ಹತ್ತು ವರ್ಷದಿಂದ ನೇಕಾರಿಕೆಯಲ್ಲೇ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಲ್ಲಿ ಪ್ರತಿ ತಿಂಗಳು ನಮ್ಮ ಸಂಸ್ಥೆಯಲ್ಲಿ ಸರಾಸರಿ ನಲವತ್ತು ಸಾವಿರ ಮೀಟರು ಪ್ರತಿ ತಿಂಗಳು ನೈಸರ್ಗಿಕವಾದ ಬಣ್ಣನ ಬಟ್ಟೆ ನೇಯ್ಗೆ ಮಾಡ್ತಾ ಇದ್ದಾರೆ. ಕೈಮಗ್ಗದ ಬಟ್ಟೆ ಧರಿಸುವುದರಿಂದ ನಮ್ಮ ಚರ್ಮದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಎಲ್ಲೇ ಕೈಮಗ್ಗದ ಬಟ್ಟೆ, ನೈಸರ್ಗಿಕವಾದ ಬಟ್ಟೆ ಕಂಡರೂ ದಯವಿಟ್ಟು ಬಳಸಿ. ನಮ್ಮ ಕೈಮಗ್ಗದ ಬಟ್ಟೆಗಳನ್ನು ಧರಿಸುವುದರಿಂದ ನಮ್ಮ ದೇಶದ ಆರ್ಥಿಕತೆಗೆ ತುಂಬಾ ಒಳ್ಳೆಯದು. ಕೈಮಗ್ಗ ಬಟ್ಟೆ ಧರಿಸುವುದರಿಂದ ದೇಶ ಕಟ್ಟುವ ಕೆಲಸ ಕೂಡ ಆಗಿದೆ. ಕೈಮಗ್ಗ ಕೊಲ್ಲದಿರಿ.
ನಮಸ್ಕಾರ ಎಲ್ಲರಿಗೂ. ಸಮಸ್ತ ಕರ್ನಾಟಕದ ಎಲ್ಲರಿಗೂ ನೇಕಾರರ ದಿನಾಚರಣೆ ಶುಭಾಶಯಗಳು. ಕೈಮಗ್ಗ ನೇಕಾರರ ದಿನಾಚರಣೆ ಅಂದರೆ ನಮಗೊಂಥರ ಹಬ್ಬ. ಅದರಲ್ಲೂ ನನಗೆ ತುಂಬ ಸ್ಪೆಷಲ್ ಆದ ದಿನ ಇವತ್ತು. ಎರಡು ಸಾವಿರದ ಹದಿನಾರು ಆಗಸ್ಟ್ ಏಳನೇ ತಾರೀಕು ಬೆಂಗಳೂರಲ್ಲಿ ನಾನು ರಾಜ್ಯ ಪ್ರಶಸ್ತಿ ತಗೊಂಡಿದ್ದೆ. ಅಷ್ಟೊಂದು ಖುಷಿಯಾಗುತ್ತೆ. ಸರ್ಕಾರ ಇವತ್ತಿನ ದಿನ ಹ್ಯಾಂಡ್ಲೂಮ್ ಡೇ ಅಂತ ಘೋಷಣೆ ಮಾಡಿ ಮತ್ತೆ ಅವತ್ತಿನ ದಿನ ಒಬ್ಬ ನೇಕಾರನ್ನ ಗುರುತಿಸಿ ಉತ್ತಮ ನೇಕಾರರಿಗೆ ಪ್ರಶಸ್ತಿ ಕೊಡುವಂಥ ದಿನ ಇದು. ಈ ಇವತ್ತಿನ ದಿನ ಅಷ್ಟೊಂದು ಖುಷಿ ಇದೆ ನನಗಂತೂ, ಒಂದು ಹಬ್ಬದ ವಾತಾವರಣ ಇವತ್ತು. ಹಿಂಗಾಗಿ ಕೈಮಗ್ಗ ನೇಕಾರರ ಜೀವನ ಎಷ್ಟು ಕಷ್ಟದಲ್ಲಿ ನಡೆಯುತ್ತೆ ಅಂತಂದ್ರೆ ನನಗಿರೋ ಅನುಭವನ ನಾನು ಹಂಚ್ಕೊಳಕ್ ಇಷ್ಟಪಡ್ತೀನಿ ನಿಮಗೆ. ನೋಡಿ, ಪ್ರತಿದಿನ ಹತ್ತರಿಂದ ಹನ್ನೆರಡು ಗಂಟೆ ಮಗ್ಗದಲ್ಲಿ ಕುತ್ಕೊಂಡು ಕೆಲಸ ಮಾಡ್ತಾರೆ. ತುಂಬಾ ಅವಶ್ಯಕತೆ ಇದೆ. ಎಷ್ಟೋ ದಿನ ರಾತ್ರಿ ತಮ್ಮ ಮನೆಯಲ್ಲೇ ಮಗ್ಗ ಇರೋದ್ರಿಂದ ರಾತ್ರಿ ಕೂಡ ಪೂರ್ತಿ ಈ ಕೆಲಸ ಮಾಡುವಂತ ಕೆಲಸ ಮಾಡ್ತಾ ಇರ್ತಾರೆ. ಬಹಳ ಕಷ್ಟದಲ್ಲಿ ನಡೆಯುತ್ತೆ ನೇಕಾರರ ಜೀವನ. ಈ ತರ ಅವಕಾಶ ಈಗ ನನಗೆ ಬಂದಿರುವಂತ ಅವಕಾಶ ಬಹಳ ಕಡಿಮೆ ಜನಕ್ಕೆ ಬರ್ತಾ ಹೋಗ್ತಿರುತ್ತೆ. ಹಾಗಾಗಿ ಕೈಮಗ್ಗ ನೇಕಾರರ ಜೀ ನೀವೆಲ್ಲ ಸೀರೆ ತಯಾರು ಮಾಡ್ತಾರೆ ಅಂತ ಅನ್ಕೊಂಡ್ರು ಕೂಡ ಇದಕ್ಕೆ ಬರುವಂಥದ್ದು ಆರು ಸಾವಿರ ಲೇಬರು. ಈ ಆರು ಸಾವಿರ ಲೇಬರು ಅವರು ಪ್ರತಿ ದಿನ ಹತ್ತರಿಂದ ಹನ್ನೆರಡು ಗಂಟೆ ಕೆಲಸ ಮಾಡಿದ್ರೆ ಮಾತ್ರ ಇವ್ರಿಗೆ ಈ ಆರು ಸಾವಿರ ಲೇಬರ್ ಬರುತ್ತೆ. ಅದಕ್ಕೆ ಕಂಟಿನ್ಯೂ ಕೆಲಸ ಮಾಡಿದ್ರೆ, ಎಲ್ಲಾದ್ರೂ ರಜೆ ಬಿತ್ತಾಗ್ಲಿ, ಎಲ್ಲಾದ್ರೂ ಹೋಗಿದ್ದಾಗ್ಲಿ, ಇವ್ರು ಏನ್ ಮಾಡಿದ್ರು ಕೂಡ ಕೆಲಸ ನಿಂತ್ಕೊಳ್ಳುತ್ತೆ. ಇವ್ರಿಗೆ ಮತ್ತೆ ಬರೋದನ್ನ ಇನ್ಕಮ್ ಕಡಿಮೆ ಆಗುತ್ತೆ. ಅವರೇಜ್ ಲೆಕ್ಕ ಮಾಡ್ಕೊಂಡ್ರು ಕೂಡ ಇವತ್ತು ನೇಕಾರರು ಪ್ರತಿ ತಿಂಗಳು ದುಡಿಯುವಂಥದ್ದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ದುಡಿತಾರೆ. ಆದ್ರೆ ಈ ಮಕ್ಕಳ ವಿದ್ಯಾಭ್ಯಾಸಕ್ಕಾಗ್ಲಿ ಏನಕ್ಕೆ ಆಗ್ಲಿ ತುಂಬಾನೇ ಕಷ್ಟಪಟ್ಟು ಅವರು ಅದರಲ್ಲಿ ಕೆಲಸ ಮಾಡಿ ಮಾಡ್ತಾ ಇರ್ತಾರೆ. ನೀವೆಲ್ಲ ಕೈಮಗ್ಗ ನೇಕಾರನ್ನ ಪ್ರೋತ್ಸಾಹ ಮಾಡೋದ್ರಿಂದ ಮುಂದೆ ಬರುವಂತ ದಿನಗಳಲ್ಲಿ ನೇಕಾರರ ಜೀವನ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ತೀನಿ. ಮಾರುತಿಗೆ ಬಂದಿರೋಂಥ ಅವಕಾಶ ಎಲ್ಲರಿಗೂ ಬರಬೇಕು ಅಂತ ನನ್ನ ಆಸೆ. ಪ್ರಶ ಈ ಯಾರಿಗೋ ಯಾರೇ ಆಗಿರ್ಲಿ ನೇಕಾರರು ಈ ತರ ಏನಾದರೂ ಪ್ರಯತ್ನ ಮಾಡ್ತಾರೆ ಅಂದ್ರೆ ನೀವು ಅವ್ರನ್ನೆಲ್ಲ ದಯವಿಟ್ಟು ಸಪೋರ್ಟ್ ಮಾಡಿ. ಬಹಳಷ್ಟು ನಮ್ಮ ಕರ್ನಾಟಕದಲ್ಲಿ ತಯಾರಾಗೋ ಸೀರೆಗಳು ತುಂಬಾ ಸೀರೆಗಳಿದೆ. ಇಂಥ ಸೀರೆಗಳನ್ನ ನೀವು ಇಲ್ಲಿಂದ ಈ ನೈ ನಾವು ನಾವು ತಯಾರು ಮಾಡಿರೋ ಸೀರೆಗಳನ್ನ ತುಂಬಾ ಕಡೆ ದೊಡ್ಡ ಕಂಚಿಗಾಗ್ಲಿ ಕಡೆ ಎಷ್ಟು ಊರುಗಳಂತ ಹೇಳಿ ಎಲ್ಲ ಕಡೆನೂ ನಾವು ಕಳಿಸ್ಕೊಟ್ಟಿರೋ ಅನುಭವ ನಮ್ಮೆಲ್ಲರಿಗೂ ಇದೆ. ಹಾಗಾಗಿ ನೀವು ಬರೀ ಕಂಚಿ ಅಂತನೋ ಇಲ್ಲೋ ನೀವಿನ್ನ ಇಲ್ಲ ನಮ್ಗೆ ಇನ್ನೂ ಜಾಸ್ತಿ ರೇಟ್ ಸೀರೆ ಬೇಕಿತ್ತಂತನೋ ಏನೋ ಕೆ ನೀವು ಎಲ್ಲದಕ್ಕೂ ಆಗಲಿ ಬೇರೆ ಬೇರೆಯವ್ರನ್ನ ಅವಲಂಬನೆ ಅಂದರೆ ಬೇರೆಯವ್ರಿಗೂ ಹತ್ರ ತಗೊಳೋಕ್ಕಿಂತ ನಮ್ಮ ಕರ್ನಾಟಕದಲ್ಲಿ ತಯಾರಾಗಿರೋ ಕರ್ನಾಟಕದ ನೇಕಾರರ ಹತ್ರ ನೀವು ಪರ್ಚೇಸ್ ಮಾಡೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಆಗುತ್ತಂದ್ರೆ, ನಾವ್ ಏನ್ ಪ್ರಾಫಿಟ್ ಮಾಡ್ತಾ ಇದೀವೋ ಅದಕ್ಕಿಂತ ಸ್ವಲ್ಪ ನಮ್ಗೆ ಈಗ ಹೋಗಿ ಹೋಗಿ ನಾವು ಅಂಗಡಿಗಳ ಮುಂದೆ ನಿಂತ್ಕೊಂಡು ನಾವು ಸೀರೆಗಳು ಅವ್ರಿಗೆ ಕೊಟ್ಬಿಟ್ಟು ಅವ್ರ ಹತ್ರ ತಗೊಂಡ್ ಬರೋ ಬರೋದಕ್ಕಿಂತ ನಾವು ಡೈರೆಕ್ಟ್ ಆಗಿ ನಿಮಗೆ ಕೊಡೋಕ್ಕಿಂತ ನಿಮ್ಗೆ ಕಡಿಮೆನೂ ಸಿಗುತ್ತೆ. ಮತ್ತೆ ಅದಾದ್ಮೇಲೆ ಸೀರೆ ತಯಾರಾಗಿರೋ ಸೀರೆ ಬೆಸ್ಟ್ ಕ್ವಾಲಿಟಿಯಲ್ಲಿ ನಿಮಗೆ ಸಿಗುತ್ತೆ. ಈ ತರ ಆಗೋದ್ರಿಂದ ನಾವು ನಮ್ಮ ಕಡೆ ಇರುವಂತ ನೇಕಾರನ್ನ ಇನ್ನ ಬೆಳೆಸೋಂಗಾಗುತ್ತೆ. ಈಗ ನಾನೊಂದು ಮಾಸ್ಟರ್ ವೀವರು, ಇಷ್ಟು ದಿನ ನಾನು ಕೆಲಸ ಮಾಡಿದ್ರು ಕೂಡ ಈಗ ಒಂದು ಮಾಸ್ಟರ್ ವೀವರ್ ಆಗಿ ತುಂಬಾ ಜನಕ್ಕೆ ಕೆಲಸ ಕೊಟ್ಟಿರೋದು ಅನುಭವ ಇರೋದ್ರಿಂದ ನೀವೆಲ್ಲ ನನಗೆ ಸಪೋರ್ಟ್ ಮಾಡೋದ್ರಿಂದ ನಾನು ಊರಿಗೆ ಹೋದ್ಮೇಲೆ ಅಲ್ಲಿ ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ಕೈಮಗ್ಗಗಳನ್ನ ಹಾಕುವಂತ ಕೆಲಸ ಮಾಡಿದ್ದೀನಿ. ಅದನ್ನ ಮಾಡೋದ್ರಿಂದ ನಮ್ಮಲ್ಲಿರುವಂತವ್ರು ಬೆಳೀತಾರೆ. ಏನೋ ನೀವು ನಿಮಗೆ ಗೊತ್ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ದೋ ಗೊತ್ತಿಲ್ದೋ ಯಾರೋ ಹೇಳಿರೋದನ್ನ ಕೇಳ್ತಾ ಒಂದು ಒಂದು ಬ್ರಾಂಡ್ ಕ್ರಿಯೇಟ್ ಆಗಿದೆ ಅಂತೇಳಿ ಕಾಂಚ್ ಕಂಚಿ ಕಂಚಿ ಅಂತ ಅಂದ್ಬಿಡ್ತೀರಿ. ನಮ್ಮಲ್ಲಿ ಒಂದು ಸೀರೆ ತಗೊಂಡ್ ನೋಡಿ ನೀವು, ನಿಮಗೆ ಅಂತ ನೀವು ಕಂಚಿಯಲ್ಲಿ ತಂದಿರೋ ಸೀರೆನು ಎರಡೂ ಸೀರೆನು ನೀವು ಅದೇ ಬೆಲೆಯಲ್ಲಿ ನೀವು ಅಲ್ಲಿ ಏನ್ ತಂದಿರೋ ಆ ಬೆಲೆಯಲ್ಲಿ ನಮ್ಮಲ್ಲಿ ಒಂದು ಸೀರೆ ತಗೊಂಡ್ ನೋಡಿ, ಅದಕ್ಕೂ ಇದಕ್ಕೂ ಎರಡಕ್ಕೂ ಇಟ್ಕೊಂಡು ನೋಡ್ಕೊಂಡು ಚೆಕ್ ಮಾಡಿ ನೀವು ಏನಿರ್ಬೋದು ಇದರಲ್ಲಿ ಅಂತ ಬಹಳ ಸರಿ ಹೇಳ್ತಾ ಇರ್ತೀನಿ. ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಕಂಚಿಯಲ್ಲಿ ಆಗಿರ್ಲಿ ಬೇರೆ ಎಲ್ಲೇ ಆಗಿರ್ಲಿ ಯಾರು ಮಲ್ಬರಿ ಸಿಲ್ಕ್ ಬಿಟ್ಟು ರೇಷ್ಮೆ ಸೀರೆನ ತಯಾರು ಮಾಡೋದಿಲ್ಲ. ಈ ಎಲ್ಲರೂ ಬಳಸೋದು ಮಲ್ಬರಿ ಸಿಲ್ಕೆ. ಇಷ್ಟು ಇರ್ಬೇಕಾದ್ರೆ ಎಲ್ಲರ ಮೆಥಡ್ ಒಂದೇ ಇರ್ ಇರ್ಬೇಕಾದ್ರೆ ಯಾರು ಚೇಂಜಸ್ ಅಲ್ಲಿ ಸೀರೆ ಸಿಗೋಕ್ ಚಾನ್ಸೇ ಇಲ್ಲ. ಕೆಲವು ನೇಕಾರರ ಮೆಥಡ್ ಚೇಂಜ್ ಇರ್ಬೋದು ಅಷ್ಟೇ ಬಿಟ್ರೆ, ಡಿಸೈನ್ಗಳು ಚೇಂಜ್ ಇರ್ಬೋದು ಬಿಟ್ರೆ, ರೇಷ್ಮೆ ಸೀರೆನಲ್ಲಿ ಮಲ್ಬರಿ ಸಿಲ್ಕ್ ಬಿಟ್ಟು ಯಾವುದೋ ಬೇರೆ ರೇಷ್ಮೆ ಬೆಸ್ಟ್ ರೇಷ್ಮೆ ಹಾಕ್ತಾರೆ ಅವ್ರು ಅನ್ನೋದಕ್ಕೆ ಚಾನ್ಸಸ್ಸೇ ಇಲ್ಲ. ಇಷ್ಟು ಬಿಟ್ಟರು ಏನೋ ಏನೋ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮತ್ತೊಮ್ಮೆ ನಾನು ಹೇಳಕ್ ಇಳ್ತೀನಿ, ಎಲ್ಲರಿಗೂ ಕೈಮಗ್ಗ ದಿನಾಚರಣೆಯ ಶುಭಾಶಯಗಳು. ನಮ್ಮ ನೇಕಾರನ್ನ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಗಾಯತ್ರಿ ಮೇಡಮ್ ವಿಡಿಯೋದಲ್ಲಿ ನಮ್ ನನ್ನ ವಿಡಿಯೋ ಬರುತ್ತೆ ಅಂದ್ರೆ ಬಹಳ ಸರಿ ಖುಷಿ ಆಗುತ್ತೆ. ತುಂಬಾ ದಿನ ಆಯ್ತು ನಾನು ಕಾಣದೆ, gayus glitz YouTube channel ನಾನು ಕಾಣದೆ ತುಂಬಾ ದಿನ ಆಯ್ತು. ಮೇಡಮ್ ನಿಮ್ಗೂ ಕೂಡ ಅಷ್ಟೇ ಕೈಮಗ್ಗ ದಿನಾಚರಣೆ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ನೇಕಾರನ್ನ ಉಳಿಸಿ, ನೇಕಾರನ್ನ ಬೆಳೆಸಿ.
ನನ್ನ ನಾಗರ ಪಂಚಮಿ ಹಬ್ಬದ ಪಾರ್ಸಲ್ ಬಂದಾಯಿತು. ಅಂದರೆ ನಮ್ಮಲ್ಲಿ ಪಂಚಮಿ ಅಂದ ತಕ್ಷಣ ಚಿಗಳಿ, ತಂಬಿಟ್ಟು, ಉಂಡೆ ಎಲ್ಲದನ್ನು ನಾವು ಮಾಡ್ತೀವಿ. ಇವರು ನಮಗೆ ಗೊತ್ತಿರೋದ್ರಿಂದ, ಹಾಗೆ ನಮ್ಗೆ ಯಾರೇ ಮಾಡಿದ್ರು ಶುಚಿಯಾಗಿ ಮಾಡಬೇಕು, ರುಚಿಯಾಗಿರಬೇಕು. ನಮಗೆ ದೇವರ ನೈವೇದ್ಯಕ್ಕೆಲ್ಲ ಕೊಡ್ತೀವಿ ಅಂತಂದರೆ ಸ್ನಾನ ಮಾಡಿಕೊಂಡು ನೀಟಾಗಿ ಮಾಡೋರಾಗಬೇಕು. ಇದೆಲ್ಲ ತಿಳ್ಕೊಂಡು ನಾನು ಈಗ ಮೂರು ನಾಲ್ಕು ವರ್ಷದಿಂದನೂ ನಾಗರ ಪಂಚಮಿ ಹಬ್ಬಕ್ಕೆ ಉಂಡೆನ ಅವ್ರ ಹತ್ರದಿಂದನೇ ತರಿಸ್ತಾ ಇದ್ದೀನಿ. ಸೊ ಅಜ್ಜಿಯ ಕೈ ರುಚಿ ನೀವು ಆಲ್ರೆಡಿ ಮರ್ತೋಗಿರ್ತೀರ ಅನ್ಕೋತೀನಿ. ಅಜ್ಜಿಯ ಕೈ ರುಚಿ ಅವರಿಂದ ನನಗೂ ಪಂಚಮಿ ಹಬ್ಬದ ಪಾರ್ಸಲ್ ಅಂದರೆ ತರಿಸ್ದೆ, ಹಬ್ಬಕ್ಕೆ ಬೇಕಲ್ವ ಈಗ ದೇವರ ನೈವೇದ್ಯಕ್ಕೆಲ್ಲ ಇಡಲಿಕ್ಕೆ. ಸೊ ತರಿಸಿದ್ದೀನಿ. ಏನೇನು ತರಿಸಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತೀನಿ. ಇದು ಕಡಲೆ ಉಂಡೆ. ಪಂಚಮಿಗೆ ತುಂಬಾ ನಮಗೆಲ್ಲ ಬೇಕೇ ಬೇಕು ಎಲ್ಲ ರೀತಿ ಉಂಡೆಗಳು. ಇದು ಶೇಂಗಾ ಉಂಡೆ, ಎಳ್ಳುಂಡೆ, ಹಾಗೆ ನಾಗಪ್ಪನಿಗೆ ನಾವು ನೈವೇದ್ಯಕ್ಕೆ ಇಡ್ತೀವಲ್ಲ, ಚಿಕ್ಕ ಚಿಕ್ಕದು ಶಾಸ್ತ್ರಕ್ಕೆ ಚಿಕ್ಕ ಶೇಂಗಾ ಉಂಡೆ, ಎಳ್ಳುಂಡೆ, ಕಡಲೆ ಉಂಡೆ, ತಂಬಿಟ್ಟು ಚಿಗಳಿ ಎಲ್ಲ ಮಾಡಿದ್ದಾರೆ. ಇದು ನಾನು ಸ್ವಲ್ಪ ಹೇಳಿ ಮಾಡಿಸ್ಕೊಂಡಿದ್ದು. ಹಾಗೆ ವರಮಹಾಲಕ್ಷ್ಮಿಗೂ ಕೂಡ ಸ್ವೀಟು, ಖಾರ, ಬಂದೋರಿಗೆ ಕೊಡೋಕೆ ಏನು ಬೇಕೋ ಅದೆಲ್ಲದನ್ನು ನಾನು ಅವ್ರ ಹತ್ರನೇ ಮಾಡಿಸೋದು. ಅದು ತೋರಿಸ್ತೀನಿ ಮಾಡಿಸಿದಾಗ. ಇದು ಗುಳಿಗೆ ಉಂಡೆ ಅಂತ ಕರಿತೀವಿ. ನಿಮಗೆ ಫೋಟೋಸ್ ಕೂಡ ಹಾಕ್ತೀನಿ, ಯಾವ್ಯಾವ ವೆರೈಟಿ ತಿಂಡಿ ರೆಡಿ ಆಗಿದೆ ಈಗ ಅಟ್ ಪ್ರೆಸೆಂಟ್ ಅಂತ ನಿಮಗೆ ತೋರಿಸ್ತೀನಿ. ಇದು ಗುಳಿಗೆ ಉಂಡೆ. ಹಾಗೆ ಇದು ಉತ್ತತ್ತಿ ಖಾರದ ಉಂಡೆ, ಅಂದರೆ ಡ್ರೈ ಫ್ರೂಟ್ಸ್ ಉಂಡೆ ಅಂತ ನಾವೇನು ಹೇಳ್ತೀವಲ್ಲ ನೋಡಿ, ಉತ್ತತ್ತಿ ಖಾರದ ಉಂಡೆ. ಇದು ಸ್ವಲ್ಪ ಜಾಸ್ತಿ ಮಾಡಿಸೋದು ಏನಂದರೆ ನಮ್ಮ ಮನೆಯವ್ರು ತಿಂತಾರೆ ಅಂತ ಹೇಳಿ. ಹಾಗೆ ಗುಳಿಗೆ ಗುಳಿಗೆ ಉಂಡೆ ಒಡೆದೋಗ್ಬಿಡುತ್ತೆ ಅಂತ ಬಾಕ್ಸಲ್ಲಿ ಹಾಕಿದ್ದಾರೆ. ಸೊ ನಿಮಗೆ ಯಾರಿಗಾದರೂ ಸ್ವೀಟ್ಸು, ನಾನು ಈ ಫೋಟೋಸ್ ಹಾಕ್ತೀನಿ, ಕೋಡ್ಬಳೆ, ನಿಪ್ಪಟ್ಟು, ಚಕ್ಲಿ ಏನೇ ಬೇಕಿದ್ರೂ ಧಾರಾಳವಾಗಿ ಆರ್ಡರ್ ಪ್ಲೇಸ್ ಮಾಡ್ಬೋದು. ಅದರಲ್ಲೂ ಲೋಕಲಲ್ಲಿರೋರ್ಗಂತೂ ತುಂಬಾ ಅನುಕೂಲ ಆಗುತ್ತೆ, ಯಾಕಂದರೆ ಅವರೇ ಬಂದು ತೊಗೊಂಡು ಹೋಗ್ಬಿಡ್ಬೋದು. ಅಂದರೆ ಮುರಿದು ಹೋಗಲ್ಲ. ಪಾರ್ಸೆಲ್ ಕಳಿಸುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗಿಬಿಡುತ್ತೆ. ಯಾವ್ದು ಕೇಳಿ ನೀಟಾಗಿ ಪಾರ್ಸೆಲ್ ಕಳ್ಸೋಕ್ಕೆ ನಾನು ಹೇಳ್ತೀನಿ, ನೀವು ತರಿಸ್ಕೊಳ್ಳಿ. ಸೊ ಅಜ್ಜಿಯ ಕೈ ರುಚಿಯಿಂದ ಹಬ್ಬಗಳಿಗೆ ಏನಾದರೂ ಬೇಕಿದ್ರೆ ಸೊ ತುಂಬ ಕ್ಲೀನಾಗಿ ಸ್ನಾನ ಮಾಡಿಕೊಂಡು ಎಲ್ಲ ಮಡಿಯಿಂದನೇ ಮಾಡ್ತಾರೆ, ಇದಿಷ್ಟು ತರಿಸ್ಕೋಬೋದು.